ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಇವತ್ತು ನಾವು ಬಂದಿದ್ದೇವೆ ಆಲ್ಮಟ್ಟಿ ಹತ್ತಿರ ಇರೋ ಚಂದ್ರಗಿರಿಗೆ. ಯಾಕೆಂದರೆ ಇವತ್ತು ಇಲ್ಲಿ ನಮ್ಮ ಅಣ್ಣನ ಮಗಳ ಚೌಳ ಕಾರ್ಯಕ್ರಮ ಇತ್ತು. ಮೊದಲಿಗೆ ಇಲ್ಲಿ ಗಂಗೆ ಪೂಜೆ ಮಾಡಿ ದೀ ನಮಸ್ಕಾರ ಹಾಕಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಅದೇ ಥರ ನಮ್ಮ ಅಣ್ಣ ವೈನಿ ಕೂಡ ಇಲ್ಲಿ ಸ್ನಾನ ಮಾಡಿ ದೀ ನಮಸ್ಕಾರ ಹಾಕ್ಲಿಕ್ಕೆ ಸ್ಟಾರ್ಟ್ ಮಾಡಿದರು. ಇದು ಗುಡಿ ಬಂದುಬಿಟ್ಟು ಆಲ್ಮಟ್ಟಿ ಹತ್ತಿರ ಚಂದ್ರಗಿರಿ ಅನ್ನೋ ಊರಲ್ಲಿದೆ. ಬಿಜಾಪುರದಿಂದ 1.5 ಅವರ್ ಜರ್ನಿ ಆಗುತ್ತೆ. ಇಲ್ಲಿಗೆ ಯಾರಾದರೂ ಬರಬೇಕಾದ್ರೆ ನಿಡಗುಂದಿ ಅಥವಾ ಆಲ್ಮಟ್ಟಿಗೆ ಬಂದು ಇಳ್ಕೋಬೇಕು. ಅಲ್ಲಿಂದ ಆಟೋ ಫೆಸಿಲಿಟೀಸ್ ಸಿಗುತ್ತೆ. ಇದು ನಮ್ಮ ಮನೆ ದೇವರು. ಹೀಗಾಗಿ ನಾವು ಯಾವಾಗಲೂ ಬರ್ತಾ ಇರ್ತೇವೆ. ನಮ್ಮ ಅಣ್ಣ ವೈನಿಗೆ ನಮಸ್ಕಾರ ಹಾಕ್ತಾ ಹಾಗೆ ಗುಡಿ ಹತ್ರ ಬಂದುಬಿಟ್ರು. ಚಂದ್ರಮ್ಮ ದೇವಿಯ ಮೂಲ ಗದ್ದಿಗೆ ನೀರಿನಲ್ಲಿದೆ. ಇವಾಗ ನೀರು ಜಾಸ್ತಿ ಇರೋದ್ರಿಂದ ಅದು ಗುಡಿ ಕಾಣ್ತಿಲ್ಲ. ಅದಕ್ಕೋಸ್ಕರ ಇದನ್ನು ಮತ್ತೆ ಇಲ್ಲಿ ಗುಡಿ ಕಟ್ಟಿದ್ದಾರೆ. ನೀರಲ್ಲಿರೋ ಗದ್ದಿಗೆ ನೋಡೋಕೆ ಸಿಗೋದು ತುಂಬ ಕಡಿಮೆ. ಬೇಸಿಗೆ ಸಮಯ ಅಥವಾ ನೀರು ತುಂಬ ಕಡಿಮೆ ಇರೋದ್ರಾಗ ಮಾತ್ರ ಕಾಣಿಸುತ್ತೆ. ಹೀಗಾಗಿ ಎಲ್ಲ ಸಮಯದಲ್ಲೂ ಅಲ್ಲಿ ಪೂಜೆ ಮಾಡೋಕ್ಕಾಗಲ್ಲ. ಅದಕ್ಕೋಸ್ಕರ ಮತ್ತೆ ಇಲ್ಲಿ ಗುಡಿ ಕಟ್ಟಿದ್ದಾರೆ. ನಮ್ಮ ಉತ್ತರ ಕರ್ನಾಟಕ ಸೊಗಡುಗಳಲ್ಲಿ ಜಾನಪದ ಹಾಡುಗಳು ಕೂಡ ಒಂದು. ಪ್ಯೂರ್ ಜಾನಪದ ಹಾಡುಗಳನ್ನು ನೀವು ಒಂದ್ಸಲ ಕೇಳಿ.
ಭಾಳ ದೊಡ್ಡ ತರ್ತಿದ್ರು ನಮ್ಮ ಮೋದಿಗೆ.
ಹೆಂಗಿತ್ತು ನಮ್ಮ ಉತ್ತರ ಕರ್ನಾಟಕದ ಹಾಡಂತ ಕಮೆಂಟ್ ಮುಖಾಂತರ ತಿಳಿಸಿ. ಅವಾಗ ಹೇಳಿದ್ನಲ್ಲ ಚಂದ್ರಮ್ಮ ದೇವಿ ಮೂಲ ಗದ್ದಿಗೆ ಅಂತ, ಅದೇ ಇದು. ಬೇಸಿಗೆಯಲ್ಲಿ ನೀರು ಕಡಿಮೆ ಇರೋದ್ರಿಂದ ಅವಾಗ ಮಾತ್ರ ಇದು ನಮಗೆ ಕಾಣಿಸೋಕೆ ಸಾಧ್ಯ. ನೀರು ಜಾಸ್ತಿ ಇರೋದ್ರಿಂದ ಈ ಗದ್ದಿಗೆ ನಮಗೆ ಕಾಣಿಸೋದಿಲ್ಲ. ಹೀಗಾಗಿ ಇದನ್ನು ಬೇರೆ ಕಡೆ ಮತ್ತೆ ಗುಡಿ ಕಟ್ಟಿದ್ದಾರೆ. ಅವಾಗೆ ನೀವು ನೋಡಿದ್ರಲ್ಲ, ಅದೇ ಈಗ ಹೊಸ ಕಟ್ಟಿರೋ ಗುಡಿ. ಈ ಚಂದ್ರಮ್ಮ ದೇವಿಯು ಹೇಮಚಂದ್ರ ರಾಜ ಮತ್ತು ಧರ್ಮದೇವತೆ ಎಂಬ ರಾಣಿಗೆ ಜನಿಸಿದವಳು. ಈ ರಾಜ ರಾಣಿಗೆ ಮದುವೆಯಾಗಿ ಎಷ್ಟೋ ವರ್ಷಗಳಾದರೂ ಅವರಿಗೆ ಮಕ್ಕಳೇ ಆಗಿರೋದಿಲ್ಲ. ಅವರಿಬ್ಬರು ಶಿವಭಕ್ತರು. ಅವರ ಆರಾಧ್ಯ ದೇವತೆಯಾದ ಚಾಮುಂಡೇಶ್ವರಿ ದೇವಿಗೆ ಮೊರೆ ಹೋಗ್ತಾರೆ. ಹಾಗೆ ಚಾಮುಂಡಿ ದೇವಿಗೆ 12 ವರ್ಷಗಳ ಕಠಿಣ ವ್ರತಗಳನ್ನು ಮಾಡ್ತಾರೆ. ಅದನ್ನು ಮಾಡಿದ ಮೇಲೆ ಒಂದಿನ ಚಾಮುಂಡಿ ದೇವಿಯು ಧರ್ಮದೇವತೆ ರಾಣಿಯ ಕನಸಿನಲ್ಲಿ ಬಂದು ನೀನು ಗರ್ಭ ಧರಿಸುವೆ ಎಂದು ಹೇಳಿ ಹೋಗುತ್ತಾಳೆ. ಈ ವಿಷಯದಿಂದ ರಾಜ ರಾಣಿ ಇಬ್ಬರೂ ತುಂಬ ಸಂತೋಷವಾಗಿರುತ್ತಾರೆ. ಅದೇ ಥರ ಧರ್ಮದೇವತೆ ಗರ್ಭವನ್ನು ಧರಿಸುತ್ತಾಳೆ. ಅವಳಿಗೆ ಒಂದು ಹೆಣ್ಣು ಮಗು ಜನನವಾಗುತ್ತದೆ. ಆ ಮಗುವಿಗೆ ನಿಜಲಿಂಗಮ್ಮ ಎಂದು ಹೆಸರಿಡುತ್ತಾರೆ. ನಿಜಲಿಂಗಮ್ಮನು ಬೆಳೆದು ದೊಡ್ಡವಳಾಗಿ ಮದುವೆ ವಯಸ್ಸಿಗೆ ಬರುತ್ತಾಳೆ. ಆವಾಗ ಅವಳಿಗೆ ಮದುವೆಗೋಸ್ಕರ ಗಂಡುಗಳನ್ನು ಹುಡುಕಲು ಶುರು ಮಾಡ್ತಾರೆ. ಆವಾಗ ನಿಜಲಿಂಗಮ್ಮ ಹೇಳುತ್ತಾಳೆ, ನನಗೆ ಮದುವೆ ಬೇಡವೆಂದು. ಅದಕ್ಯಾವುದಕ್ಕೂ ತಲೆಕೆಡಿಸಿಕೊಳ್ಳದ ರಾಜ ನಾಗವರ್ಮ ರಾಜನ ಮಗನ ಜೊತೆ ಮದುವೆಯನ್ನು ನಿಶ್ಚಯಿಸುತ್ತಾನೆ. ನಾಗವರ್ಮ ರಾಜನು ಮಗನೊಂದಿಗೆ ಕನ್ಯೆಯನ್ನು ನೋಡಲು ಮನೆಗೆ ಬಂದಾಗ ಚಂದ್ರಮ್ಮದೇವಿ ವಿಕೃತ ಮುಖ, ಆನೆ ಮುಖ ಧರಿಸಿ ಕುಂದಿರುತ್ತಾಳೆ. ಇದನ್ನು ನೋಡಿದ ಎಲ್ಲರೂ ಆಶ್ಚರ್ಯ ಮತ್ತು ಗಾಬರಿಗೊಂಡು ಅಲ್ಲಿಂದ ಹೋಗುತ್ತಾರೆ. ಅವರು ಹೋದ ಬಳಿಕ ಮತ್ತೆ ಅವಳು ಕನ್ಯಾರೂಪಿಯಾಗುತ್ತಾಳೆ. ಇದಲ್ಲದೆ ಮತ್ತೊಂದು ಸಲ ಹೇಮಚಂದ್ರ ರಾಜನು ಮತ್ತೆ ಮದುವೆಯನ್ನು ನಿಶ್ಚಯಿಸುತ್ತಾನೆ, ಅವಳಿಗೆ ಗೊತ್ತಿಲ್ಲದೆ. ಆವಾಗೂ ನಿಜಲಿಂಗಮ್ಮ ತಾಯಿಯು ವಿಕೃತ ಮುಖದೊಂದಿಗೆ ಗಡ್ಡ ಮೀಸೆ ಪುರುಷ ಮುಖವನ್ನು ಹೊಂದುತ್ತಾಳೆ. ಇದಲ್ಲದೆ ಸತಿಯ ಸಂಘವು ಪತಿಯ ಸಂಘದಿಂದ ಸುಗಮವಾಗಿರುತ್ತದೆ ಎಂದು ಅವಳಿಗೆ ತಿಳಿ ಹೇಳಿ ಮತ್ತೆ ಎರಡು ಸಲ ಮದುವೆ ಪ್ರಯತ್ನ ಮಾಡಿರ್ತಾರೆ. ಆವಾಗಲೂ ಅವಳು ಸಿಂಹ ಮತ್ತು ಶರಭ ಮುಖವನ್ನು ಧಾರಣ ಮಾಡಿ ತನ್ನ ಮದುವೆಯಿಂದ ತಪ್ಪಿಸಿಕೊಂಡಿರುತ್ತಾಳೆ. ಇದರಿಂದ ಹೇಮಚಂದ್ರ ರಾಜನು ತುಂಬ ಚಿಂತಾಗ್ರಸ್ತನಾಗಿರುತ್ತಾನೆ. ಆ ಸಮಯದಲ್ಲಿ ಉಜ್ಜಯಿನಿ ಪೀಠದ ಜರ ಪಟ್ಟಾಧಿಕಾರಿಗಳಾದ ಮರುಳಾರಾಧ್ಯರು ದೇಶ ಸಂಚಾರ ಮಾಡುತ್ತಾ ಹೇಮಚಂದ್ರ ರಾಜನ ರಾಜ್ಯಕ್ಕೆ ಬಂದಿರುತ್ತಾರೆ. ಇದನ್ನು ತಿಳಿದ ರಾಜನು ಅವರಿಗೆ ಭೇಟಿಯಾಗಿ ಇವಳ ಬಗ್ಗೆ ಸರಿಯಾಗಿ ಎಲ್ಲವನ್ನು ವಿವರಿಸಿ ಹೇಳುತ್ತಾನೆ. ಆಗ ಮರುಳಾರಾಧ್ಯರು ಹೇಳುತ್ತಾರೆ, ನಿನ್ನ ಮಗಳು ಸಾಮಾನ್ಯದವಳಲ್ಲ, ಅವಳು ಚಾಮುಂಡಿ ದೇವಿಯ ಅವತಾರ. ದುಷ್ಟರ ದಮನ, ಶಿಷ್ಟರ ಪರಿಪಾಲನೆ ಆಕೆಯ ಗುರಿ. ಅವಳಿಗೆ ನರರೊಂದಿಗೆ ಮದುವೆ ಹೇಗೆ ಸಾಧ್ಯ ಎಂದು ಹೇಳುತ್ತಾರೆ. ನೀನು ಮಗಳೆಂಬ ಮೋಹದಿಂದ ಮನೆಯಲ್ಲಿ ಅವಳನ್ನು ಇಟ್ಟುಕೊಳ್ಳಬೇಡ, ಧರ್ಮ ಜಾಗೃತಿಗಾಗಿ ನನ್ನೊಂದಿಗೆ ಅವಳನ್ನು ಕಳಿಸಿಕೊಡು ಎಂದು ಕೇಳುತ್ತಾರೆ. ಆವಾಗಿಂದ ನಿಜಲಿಂಗಮ್ಮ ದೇವಿ ಧರ್ಮ ಕಾರ್ಯದಲ್ಲಿ ತೊಡಗುತ್ತಾಳೆ. ಅದೇ ಥರ ಸಂಚರಿಸುತ್ತಾ ಸಂಚರಿಸುತ್ತಾ ಅವರು ಕೃಷ್ಣಾ ನದಿಯ ತೀರಕ್ಕೆ ಬರುತ್ತಾರೆ. ಆವಾಗ ಮರುಳಾರಾಧ್ಯರು ಇಲ್ಲಿ ಜನಕರಾಯರು ಮತ್ತು ಅವರ ಮಗಳು ಸೀತಾದೇವಿ ಯಾವಾಗಲೂ ಕಾಲ ಕಳೆಯುತ್ತಿದ್ದರು. ಹೀಗಾಗಿ ಈ ಕ್ಷೇತ್ರವು ಈಗ ಪುಣ್ಯ ಕ್ಷೇತ್ರವಾಗಿದೆ ಅವರಿಂದ. ಹಾಗೆ ಸೀತಾದೇವಿಯು ಈ ಗವಿಯಲ್ಲಿ ಅನುಷ್ಠಾನ ಮಾಡುತ್ತಿದ್ದರು. ನೀನು ಕೂಡ ಇಲ್ಲೇ ಇದ್ದು ಅನುಷ್ಠಾನವನ್ನು ಮಾಡಬೇಕು. ಆ ಮಹಾತ್ಮರಿಂದ ಈ ಕ್ಷೇತ್ರ ಈಗ ಪುಣ್ಯಭೂಮಿಯಾಗಿದೆ. ಕಲಿಯುಗದಲ್ಲಿ ನಿನ್ನ ಪಾತ್ರ ಮುಖ್ಯವಾದುದು. ದುಷ್ಟರ ದಮನ, ಶಿಷ್ಟರ ಪರಿಪಾಲನೆ ನಿನ್ನಯ ಗುರಿ ಎಂದು ಹೇಳುತ್ತಾರೆ. ಅಷ್ಟರಲ್ಲಿ ನಮ್ಮ ಅಣ್ಣ ವೈನ ಕೂಡ ಸ್ನಾನ ಮಾಡಿ ಬಂದರು. ಇಲ್ಲಿ ಜವಳ ತೆಗೆಯೋಕ್ಕೋಸ್ಕರ ಪೂಜಾರಿ ಅವರು ರೆಡಿ ಮಾಡ್ತಾ ಇದ್ದಾರೆ. ಇದನ್ನು ನಮ್ಮ ಕಡೆ ಶಾಸಕಿ ಹಾಕೋದು ಅಂತ ಹೇಳ್ತಾರೆ.
ಹಾಗೆ ಇಲ್ಲಿ ಕೃಷ್ಣಾ ನದಿಯು ಚಂದ್ರಾಕಾರವಾಗಿ ಹರಿದಿರುವುದರಿಂದ ಇದನ್ನು ಚಂದ್ರಗಿರಿ ಮತ್ತು ದೇವಿಯನ್ನು ಚಂದ್ರಮ್ಮ ದೇವಿ ಎಂದು ಕರೆಯುತ್ತಾರೆ. ದೇವಿಗೆ ಕರ್ನಾಟಕ ಮತ್ತು ಮಹಾರಾಷ್ಟ್ರದಿಂದನೂ ಭಕ್ತರು ಬರ್ತಾರೆ. ಬೇರೆ ಊರಿಂದ ದೂರಿಂದ ಊರಿಗೆ ಬರೋರಿಗೋಸ್ಕರ ಇಲ್ಲಿ ಅನ್ನಪ್ರಸಾದ ವ್ಯವಸ್ಥೆ ಕೂಡ ಮಾಡಿರ್ತಾರೆ. ಇಲ್ಲ, ನಾವು ಇಲ್ಲೇ ಬಂದು ಅಡುಗೆ ಮಾಡಿ ದೇವ್ರಿಗೆ ನೈವೇದ್ಯ ಎಲ್ಲ ಕೊಡ್ತೇವೆ ಅನ್ನೋದಾದರೆ ಅವರಿಗೆ ರೂಮ್ ಫೆಸಿಲಿಟೀಸ್ ಕೂಡ ಇದೆ. ಬಟ್ ಮುಂಚಿತವಾಗಿ ಬುಕ್ ಮಾಡಬೇಕಾಗಿರುತ್ತೆ. ಅಟ್ಲೀಸ್ಟ್ ಅವರಿಗೆ ಒಂದು ಮಾತು ನಾವು ಕೇಳಬೇಕಾಗುತ್ತೆ. ನಾವು ಅಡ್ವಾನ್ಸ್ ಹೇಳಿದ್ರೆ ಅವರು ನಮಗೆ ರೂಮ್ ಫೆಸಿಲಿಟೀಸ್ ಎಲ್ಲ ಕೊಡ್ತಾರೆ. ಅದು ಓನ್ಲಿ ಅಡುಗೆ ಮಾಡೋಕ್ಕೆ ಮಾತ್ರ, ಸ್ಟೇ ಮಾಡೋಕ್ಕೆಲ್ಲ ಆಗಲ್ಲ. ಅಡುಗೆ ಮಾಡೋಕ್ಕೆ ಪಾತ್ರೆಗಳು ಕೂಡ ಅವರೇ ಕೊಡ್ತಾರೆ. ಚಿಕ್ಕ ಚಿಕ್ಕ ಏನಾದರೂ ಪಾತ್ರೆಗಳು ಬೇಕಾದರೆ ಅದನ್ನು ನಾವೇ ತೊಗೊಂಡು ಹೋಗಬೇಕು. ಅವ್ರ ಹತ್ರ ಮಿನಿಮಮ್ ಅಂದರೂ 50 ಜನಕ್ಕೆ ಆಗುವಷ್ಟು ದೊಡ್ಡ ಪಾತ್ರೆಗಳಿರ್ತವೆ. ಈ ದೇವಿಯ ಜಾತ್ರೆಯು ಪ್ರತಿ ವರ್ಷ ಶಿವರಾತ್ರಿ ಆದಮೇಲೆ ಮುಂದೆ 5 ದಿನ ಬಿಟ್ಟು ಜಾತ್ರೆ ಇರುತ್ತೆ. 2 ದಿನದ ಕಾಲ ಜಾತ್ರೆ ನಡೆಯುತ್ತೆ. ಜಾತ್ರೆ ಟೈಮಲ್ಲಿ ತುಂಬ ರಶ್ ಇರುತ್ತೆ. ಈ ಥರ ಯಾವುದೇ ರೀತಿ ಫಂಕ್ಷನ್ಸ್ ಎಲ್ಲ ಏನಿರಲ್ಲ. ಹೀಗಾಗಿ ಎಲ್ಲರೂ ಜವಳ ಅಥವಾ ಬ್ಯಾಟಿ ಮಾಡೋದು, ಈ ಥರ ದೇವ್ರಿಗೆ ಏನಾದರೂ ಮಾಡೋದಿದ್ರೆ ಮಿಡಲ್ಲೇ ಮಾಡ್ಕೊಂಡು ಹೋಗ್ತಾರೆ. ಜಾತ್ರೆ ಟೈಮಲ್ಲಿ ಯಾರೂ ಏನೂ ಇಟ್ಕೊಳ್ಳಲ್ಲ. ಇಲ್ಲಿ ಪೂಜಾರಿ ಅವರು ಮತ್ತು ಹುಡುಗಿಯ ಸೋದರ ಮಾವ ಸೇರಿ ಜವಳ ತೆಗಿತಿದ್ದಾರೆ. ಸೋದರ ಮಾವ ಅಂದರೆ ಇವ್ರು ನಮ್ಮ ಅಕ್ಕನ ಗಂಡ, ನಮ್ಮ ಮಮ್ಮಿ ತಮ್ಮ ಕೂಡ ಹೌದು. ಹೀಗಾಗಿ ನಮ್ಮಲ್ಲಿ ಮೊದಲು ಪೂಜಾರಿಯವರು ಜವಳ ತೆಗಿತಾರೆ, ಆಮೇಲೆ ಸೋದರ ಮಾವ ಕೈಯಲ್ಲಿ ಕತ್ರಿ ಕೊಡ್ತಾರೆ. ಅದೇ ಥರ ಸೋದರ ಮಾವ ಕೂಡ ಒಂದು 5 ಸಲ ಜವಳ ತೆಗಿತಾರೆ. ಇಲ್ಲಿ ಪೂಜಾರಿಯವರು ಹೇಳ್ತಿದ್ರು ಯಾವ ರೀತಿ ಮಾಡಬೇಕಂತ, ಅದೇ ರೀತಿ ನಮ್ಮ ಮಾಮ ಕೂಡ ಫಾಲೋ ಮಾಡ್ತಿದ್ದ. ಮೊದಲಿಗೆ ಅವ್ರು ಜವಳ ತೆಗೆದು ಕೊಟ್ಟರು. ನಮ್ಮ ಮನೆ ಮಗಳು ತುಂಬ ಅಳತಿದ್ಲು. ಇಲ್ಲಿ ದೇವಿಗೆ ಕುರಿ ಕೋಳಿ ಜೊತೆಗೆ ಕಂಪಲ್ಸರಿ ಸರಾಯಿ ಕೂಡ ನೈವೇದ್ಯ ಇಡಬೇಕು. ಸರಾಯಿ ಇರಲಿಲ್ಲ ಅಂದರೆ ನೈವೇದ್ಯ ತೊಗೊಳಲ್ಲ ಇಲ್ಲಿ. ಇದು ಇಲ್ಲಿನ ಪದ್ಧತಿ. ಪ್ರತಿ ಗುರುವಾರ ಈ ದೇವಿಯ ವಾರ. ಹೀಗಾಗಿ ಅವತ್ತಿನ್ನೂ ರಶ್ ಇರುತ್ತೆ. ಇವಾಗ ನಮ್ಮ ಮಾಮನ ಸರದಿ, ನಮ್ಮ ಮಾಮ ಜವಳ ತೆಗಿತಿದ್ದಾರೆ. ಇಲ್ಲಿ ಪೂಜಾರಿ ಅವರು ಮೊದಲು ಒಂದು ಸಲ ಎಲ್ಲ ಹೇಳಿ ಮಾಡಿ ತೋರಿಸಿರ್ತಾರೆ. ಅವ್ರು ಯಾವ ಥರ ಮಾಡ್ತಾರೆ ಅದೇ ಥರ ಫಾಲೋ ಮಾಡ್ತೇವೆ. ಇಲ್ಲಿ ಜವಳ ತೆಗೆಯೋದೆಲ್ಲ ಮುಗೀತು. ಆ ಜವಳ ಮತ್ತು ಇವ್ರಿಗೆ ಹಾಕಿರೋ ಹಾರಗಳನ್ನೆಲ್ಲ ತೊಗೊಂಡು ಮತ್ತೊಂದು ಸಲ ಬಂದಾಗ ಅದನ್ನು ನೀರಿನಲ್ಲಿ ಬಿಡಬೇಕು, ಇಲ್ಲಾಂದರೆ ಯಾವುದಾದ್ರೂ ಹೊಳೆಯಲ್ಲಿ ಹಾಕಬೇಕು. ಜವಳ ಕಾರ್ಯಕ್ರಮ ಮುಗಿಸ್ಕೊಂಡು ಇಲ್ಲಿ ನಮ್ಮ ಮೊಯ್ನಿಯವರು ಮುತ್ತೈದೆಯರಿಗೆ ಉಡಿ ತುಂಬೋ ಕಾರ್ಯಕ್ರಮ ಇಟ್ಕೊಂಡಿದ್ರು. ಅದನ್ನು ಕೂಡ ಮುಗಿಸ್ಕೊಂಡು ಮತ್ತೊಂದು ಸಲ ನಾವು ದೇವ್ರ ದರ್ಶನ ಮಾಡಿಕೊಂಡು ನಮ್ಮ ಮನೆ ಕಡೆ ನಾವು ಹೊರಟೆವು.